Karnataka Maharashtra ಗಡಿಯಲ್ಲಿ ಜೋರಾಗಿದೆ ಖೋಟಾ ನೋಟು ದಂಧೆ. ರಾತ್ರೋರಾತ್ರಿ ದುಡ್ಡು ಮಾಡಬೇಕೆನ್ನುವ ಕುಳಗಳೇ ಈ ಗ್ಯಾಂಗ್ನ ಟಾರ್ಗೆಟ್. ವಂಚನೆ ಮಾಡಿದ್ದ ಗ್ಯಾಂಗ್ನ ಕೊನೆಗೂ ಜೈಲಿಗಟ್ಟಿದ ಖಾಕಿ ಪಡೆ. ಹೌದು, ಇತ್ತೀಚೆಗೆ ಬಿಡುಗಡೆಯಾಗಿದ್ದ ಶಾಹಿದ್ ಕಪೂರ್ ಮತ್ತು ವಿಜಯ್ ಸೇತುಪತಿ ಅಭಿನಯದ ಫರ್ಜಿ ವೆಬ್ ಸೀರೀಸ್ ಯಾರು ನೋಡಿಲ್ಲ ಹೇಳಿ? ಅದೇ ವೆಬ್ ಸೀರೀಸ್ ಮಾದರಿಯಲ್ಲಿಯೇ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿಯಲ್ಲಿ ಗ್ಯಾಂಗ್ ಒಂದು ಹುಟ್ಟಿಕೊಂಡಿದೆ. ದಿಢೀರ್ ಹಣ ಮಾಡುವ ದುರಾಸೆಗೆ ಬಿದ್ದ ಈ ಖದೀಮರ ತಂಡ ಖೋಟಾ ನೋಟು ಚಲಾವಣೆ ಮಾಡಿ ಸಿಕ್ಕಿಬಿದ್ದಿದ್ದಾರೆ. ಖೋಟಾ ನೋಟು ಪ್ರಿಂಟ್ ಮಾಡಿ ಮಾರಾಟ ಮಾಡ್ತಿದ್ದ ಖದೀಮರನ್ನ Belagavi ಜಿಲ್ಲೆಯ ಗೋಕಾಕ್ ಪೊಲೀಸರು ಯಶಸ್ವಿಯಾಗಿ ಬಂಧಿಸಿದ್ದಾರೆ. ಈ ಗ್ಯಾಂಗ್ನ ಪ್ರಮುಖ ಆರೋಪಿ Belagavi ಜಿಲ್ಲೆಯ ಮೂಡಲಗಿ ತಾಲೂಕಿನ ಅರಬಾವಿ ಗ್ರಾಮದವನಾಗಿದ್ದು, ಖಚಿತ ಮಾಹಿತಿ ಮೇರೆಗೆ ಒಟ್ಟು ಆರು ಜನ ಆರೋಪಿಗಳನ್ನ ಬಂಧಿಸಲಾಗಿದೆ. ಈ ವೇಳೆ ಖೋಟಾ ನೋಟು ತಯಾರಿಸುತ್ತಿದ್ದ printer, binding machine, colour, shining ಸ್ಟಿಕ್ಕರ್ಗಳನ್ನ ವಶಕ್ಕೆ ಪಡೆಯಲಾಗಿದೆ. ಹಾಗೆಯೇ ಕಾಳಸಂತೆಯಲ್ಲಿ ಮಾರಾಟಕ್ಕೆ ಸಿದ್ಧವಾಗಿದ್ದ ಮೂವತ್ಮೂರು ಲಕ್ಷದ ತೊಂಬತ್ತಾರು ಸಾವಿರ ಮೌಲ್ಯದ ಖೋಟಾ ನೋಟುಗಳನ್ನ ಸೀಸ್ ಮಾಡಿದ್ದಾರೆ. ಇನ್ನು ಖೋಟಾ ನೋಟು ಪ್ರಿಂಟ್ ಮಾಡ್ತಿದ್ದ ಈ ಗ್ಯಾಂಗ್ ವಿಚಾರಣೆ ವೇಳೆ ಹಲವಾರು ಸ್ಫೋಟಕ ಮಾಹಿತಿಗಳನ್ನ ಬಾಯ್ಬಿಟ್ಟಿದ್ದಾರೆ. ಹಣದಾಸೆಗಿರುವ ಕುಳಗಳನ್ನ ಸಂಪರ್ಕಿಸುತ್ತಿದ್ದ ತಂಡವು ಒಂದು ಲಕ್ಷ ಮೌಲ್ಯದ ಅಸಲಿ ನೋಟುಗಳನ್ನ ಪಡೆದು ಅವರಿಗೆ ಆರು ಲಕ್ಷ ರೂಪಾಯಿ ಖೋಟಾ ನೋಟುಗಳನ್ನ ನೀಡ್ತಿದ್ರು. ಕಳೆದ ಎರಡು ವರ್ಷಗಳಿಂದ ಈ ರೀತಿ ಸಾಕಷ್ಟು ಜನರಿಗೆ ಮೋಸ ಮಾಡಿದ್ದು ಭಾರೀ ಪ್ರಮಾಣದ ಖೋಟಾಗಳನ್ನ ಚಲಾವಣೆ ಮಾಡಿದ್ದಾರೆ. ಹೀಗಾಗಿ ಪ್ರಕರಣದ ಕುರಿತು ಪೊಲೀಸರು ತನಿಖೆ ತೀವ್ರಗೊಳಿಸಿದ್ದು, ಈ ಕುರಿತು Belagavi Police ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಹೇಳಿದ್ದು ಹೀಗೆ.
ಆರು ಆರೋಪಿಗಳು ಇದ್ದಾರೆ ಅಂತ ಕಂಡು ಬಂದಿದೆ. ಐದು ಆರೋಪಿಗಳನ್ನ ನಾವು ಬಂಧಿಸಿದ್ದೀವಿ. ಇನ್ನೂ ಹೆಚ್ಚಿನ ವಿಚಾರಣೆಯನ್ನು ನಡೆಸ್ತಾ ಇದ್ದೀವಿ ಮತ್ತು ಮುಂದಿನ ದಿನಗಳಲ್ಲಿ ಬೇರೆ ಬೇರೆಯವರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿರೋರನ್ನ ನಾವು ಅರೆಸ್ಟ್ ಮಾಡ್ತೀವಿ. ಇದರಲ್ಲಿ ಆರೋಪಿಗಳಾದಂಥ ಅನ್ವರ್ ಮೊಹಮ್ಮದ್ ಸಲೀಂ ಯಾದವಾಡ್, ಸುಮಾರು ಇಪ್ಪತ್ತಾರು ವರ್ಷ, ಅರ್ಬಾವಿ ಅವನು. ಸದ್ದಾಂ ಮೂಸಾ ಯಡಹಳ್ಳಿ ಅವನು, ಯಡಹಳ್ಳಿ ಇಪ್ಪತ್ತೇಳು ವರ್ಷ, ಮಹಾಲಿಂಗ್ಪುರದವನು. ರವಿ ಚೆನ್ನಪ್ಪ ಹ್ಯಾಗಾಡಿ, ಇವನು ಕೂಡ ಮಹಾಲಿಂಗಪುರ. ದುಡ್ಡಪ್ಪ ಒಣಶಣ್ವಿ ಅಂತ ಹೇಳಿ ಮಹಾಲಿಂಗಪುರ. ವಿಠಲ್ ಹನುಮಂತ್ ಹೊಸಕೋಟೆ ಅಂತ ಹೇಳಿ ಮಹಾಲಿಂಗಪುರ ಬುದ್ನಿಯವನು. ಇನ್ನೊಬ್ಬನು ಇದ್ದಾನೆ, ಅವನು ನಾವು ಇನ್ನೂ ಸೆಕ್ಯೂರ್ ಮಾಡ್ಕೊಂಡಿಲ್ಲ. ಸೊ ಸೆಕ್ಯೂರ್ ಆದ್ನ ಹಾಂ ಸೊ ಅವನ ಹೆಸರು ಮಾ ಮಲ್ಲಪ್ಪ ಕಂ ಕುಂಬಾಳಿ ಅಂತ ಹೇಳಿ, ಅವನು ಕೂಡ ಮಹಾಲಿಂಗಪುರದ. ಒಟ್ಟು ಆರು ಜನರನ್ನು ನಾವು ಸದ್ಯಕ್ಕೆ ಬಂಧಿಸಿದ್ದೀವಿ. ಇದರಲ್ಲಿ ಐದು ಜನರನ್ನ ಆಲ್ರೆಡಿ ವಿಚಾರಣೆಗೆ ಒಳಪಡಿಸಿ ಕಾನೂನು ಕ್ರಮಕ್ಕೆ ಮುಂದಿನ ಮುಂದೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಇನ್ನೊಬ್ಬ ವ್ಯಕ್ತಿಯನ್ನು ಇವತ್ತು ನಾವು ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ, ಮಲ್ಲಪ್ಪ ಕುಂಬಾಳಿ ಅಂತನ್ನ. ಅವನ್ನ ನಾವು ವಿಚಾರಣೆಗೆ ಒಳಪಡಿಸ್ತೀವಿ.
ಒಟ್ನಲ್ಲಿ ಖೋಟಾ ನೋಟು ದಂಧೆಯ ಅಸಲಿ ಮುಖವಾಡ ಇದೀಗ ಬಯಲಾಗಿದ್ದು, ಫರ್ಜಿ ವೆಬ್ ಸೀರೀಸ್ ನೋಡಿ ಮೋಸ ಮಾಡಲು ಹೋದವರು ಜೈಲು ಸೇರಿದ್ದಾರೆ. ಇದರ ನಡುವೆ ಈ ಗ್ಯಾಂಗ್ಗೆ ಪೊಲೀಸರು ಸಹ ಸಾಥ್ ನೀಡ್ತಿದ್ರು ಎಂಬ ಆರೋಪ ಕೇಳಿ ಬಂದಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಹೀಗಾಗಿ ಸಂಪೂರ್ಣ ತನಿಖೆಯ ನಂತರವಷ್ಟೇ ಸತ್ಯ ಬಯಲಿಗೆ ಬರಬೇಕಿದ್ದು, ಅಸಲಿ ಮತ್ತು ನಕಲಿ ನೋಟುಗಳ ಬಗ್ಗೆ ಸಾರ್ವಜನಿಕರು ಕೂಡ ಎಚ್ಚರಿಕೆಯಿಂದ ವ್ಯವಹಾರ ಮಾಡಬೇಕಿದೆ.